ಮರುದಿನ ಸಂಜೆ ವಿಜಯೇಂದ್ರ ತಾವು ನಂಬಿದ ರಶೀದ್ ಜೊತೆ ದೇವ್ನ ಫ್ಲಾಟ್ ಬಳಿ ಬಂದ್ರು. ಸ್ಯಾರ್, ಅವನ ಹತ್ತಿರ ಹೋಗೋದು ಏಕೆ? ಅವನ ಹಳೆಯ ಬಾಸ್ ಅಂದಿದ್ದರು, ಅವನು ಟ್ರಬಲ್ ಅಂತೆ.
ರಶೀದ್, ನೀನೇ ನಿನಗೆ ಉತ್ತರ ಕೊಟ್ಟೆ. ಈಗ ದೇವ್ ನಮ್ಮ ಕೊನೆಯ ನಿರೀಕ್ಷೆ.
ಸ್ವಲ್ಪ ಹೊತ್ತಿಗೆ ಅವರು ದೇವ್ನ ಫ್ಲಾಟ್ ಎದುರು ಇದ್ದರು.
ಹೇಳಿ, ವಿಷಯವೇನು? ನೀನು ನಮಗಾಗಿ ಒಂದು ಕೆಲಸ ಮಾಡಬೇಕಿದೆ. ನಾನ್ ಮಾಡಲ್ಲ, ಆಗಲ್ಲ.
ನೀನು ನಿನ್ನ ಏನ್ ಅನ್ಕೊಂಡಿದ್ಯಾ? ಯಾರ್ ಜೊತೆ ಮಾತಾಡ್ತಿದ್ಯಾ ಗೊತ್ತಾ?
ನೀನು ಪ್ರಧಾನಿ ಮಂತ್ರಿನ? ನನಗೆ ಹೇಗೆ ಗೊತ್ತಿರುತ್ತೆ? ನಿಮ್ಮಂಥವ್ರನ್ನ ನಾನು ನೋಡಿದ್ದೀನಿ, ಅರ್ಥ ಮಾಡ್ಕೊಳ್ಳಿ.
ದೇವ್, ದಯವಿಟ್ಟು ನಮ್ಮೊಂದು ಕೆಲಸ ಮಾಡ್ತೀಯಾ?
ಇದು ಮಾತು ಅಂದ್ರೆ ಈ ರೀತಿ ಕೇಳಿದ್ರೆ ಮಾಡ್ತೀನಿ, ಇಲ್ಲ ನನ್ನ ಹಳೆಯ ಬಾಸ್ ಥರ ಅಂದ್ರೆ ನಾನು ಯಾವಾಗ ರಿಸೈನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಒಳ್ಳೇದು, ಒಳಗೆ ಬನ್ನಿ, ಕುಳಿತುಕೊಳ್ಳಿ.
ಹೇಳಿ. ನನ್ನ ಮಗಳು ನಂದಿನಿಗಾಗಿ ನಿನ್ನನ್ನು BODYGUARD ಆಗಿ ನೇಮಕ ಮಾಡಬೇಕು.
ಆದರೆ ಕಾಲೇಜ್ ಹುಡುಗಿಗೆ BODYGUARD ಏಕೆ ಬೇಕು?
ನೀವು ಕಾಲೇಜಿಗೆ ಹೋದ ಮೇಲೆ ಎಲ್ಲವೂ ಅರ್ಥವಾಗುತ್ತದೆ. ಆದರೆ ನನಗೆ ಒಂದು ಷರತ್ತು ಇದೆ. ನನ್ನ ಮಗಳು ನಂದಿನಿಗೆ ಈ ಬಗ್ಗೆ ಏನೂ ಗೊತ್ತಾಗಬಾರದು. ನೀವು ಒಂದು ಅಂಡರ್ ಕವರ್ ಆಗಿ ಕೆಲಸ ಮಾಡಬೇಕು.
ವಿಜಯೇಂದ್ರ ಅವರೇ, ನಾನು ನನ್ನ ರೀತಿಯಲ್ಲಿ ನನ್ನ ನಿಯಮಗಳಲ್ಲಿ ಕೆಲಸ ಮಾಡ್ತೀನಿ. ನೀವು ಷರತ್ತಿಡ್ತಾ ಇದ್ರೆ ಬೇರೆ ಯಾರನ್ನಾದರೂ ಹೈರ್ ಮಾಡಬಹುದು. ಹೋಗಿ.
ಷರತ್ತು ಅಲ್ಲ, ನನ್ನ ಮನವಿ. ನೀವು ಕೇಳುವಷ್ಟು ಸಂಬಳ ಕೊಡುವೆ.
ಸರಿ, ಆದರೆ ನನ್ನದು ಒಂದು ಷರತ್ತು ಇದೆ. ನನ್ನ ಕೆಲಸದಲ್ಲಿ ತಲೆ ಹಾಕಬಾರದು ಮತ್ತು ನನಗೆ ತಿಂಗಳಿಗೆ 10 ಲಕ್ಷ ಬೇಕು.
ಸರ್, ಇವನಿಗೆ ತಲೆ ಕೆಟ್ಟಿದೆ, ಬನ್ನಿ ಹೋಗೋಣ. ರಶೀದ್ ಕೋಪಗೊಂಡ, ಆದರೆ ವಿಜಯೇಂದ್ರ ಅವನನ್ನು ನಿಲ್ಲಿಸಿದ.
ಒಪ್ಪಿದೆ. ನಾಳೆ ಬೆಳಿಗ್ಗೆ 9 ಗಂಟೆಗೆ ನನ್ನ ಸೆಕ್ರೆಟರಿ ರಾಧಿಕಾಳನ್ನು ಆಫೀಸ್ನಲ್ಲಿ ಭೇಟಿ ಮಾಡಿ. ಡಾಕ್ಯುಮೆಂಟ್ ಸಿದ್ಧವಾಗಿರುತ್ತೆ. ಎಂಥ ಡೀಲ್! ವಿಜೇಂದ್ರ ಭೂಪತಿ, ಅಭಿನಂದನೆಗಳು.
ದೇವ್ ತಕ್ಷಣವೇ ತನ್ನ ರಿಸರ್ಚ್ ಪ್ರಾರಂಭಿಸಿದ. ಯಾವುದೋ ಟೆರೆಸ್ ಮೇಲೆ ಕೆಲವು ಹುಡುಗರು ಒಂದು ಹುಡುಗಿಯನ್ನು ಸುತ್ತುವರೆದಿದ್ದರು.
ಯಾಕೆ? ನೀನು ಏಕೆ ಸಾಯ್ತೀಯಾ?
ಮರುದಿನ ಬೆಳಿಗ್ಗೆ ಆತ್ಮವಿಶ್ವಾಸದಿಂದ ಭೂಪತಿ ಕಾರ್ಪೊರೇಷನ್ ಕಟ್ಟಡವನ್ನು ಪ್ರವೇಶಿಸಿದ ದೇವ್ ವಿಜಯೇಂದ್ರ ಅವರ ಕ್ಯಾಬಿನ್ ಕಡೆ ಹೋಗುತ್ತಿದ್ದ. ಅವನನ್ನು ಒಂದು ಹುಡುಗಿ ನಿಲ್ಲಿಸಿದಳು.
ಮಿಸ್ಟರ್ ದೇವ್, ನೀವು ಇಲ್ಲಿ?
ಹೌದು, ನಿಮ್ಮ ಪರಿಚಯ?
ನನ್ನದು ಬಿಡಿ, ನಿಮ್ಮ ಫೈಲ್ನಲ್ಲಿ ಇರುವ ಫೋಟೋ ನಿಮ್ಮ ಹ್ಯಾಂಡ್ಸಮ್ ಮುಖವನ್ನು ಅಷ್ಟು ಚೆನ್ನಾಗಿ ತೋರಿಸಿರಲಿಲ್ಲ. ಹೋಗ್ಲಿ ಬಿಡಿ, ಹೇಳಾಕಾಗಲ್ಲ.
ಇವತ್ತಿನ ನನ್ನ ಮೀಟಿಂಗ್ ನಿಮ್ಮೊಂದಿಗೆ ಅನ್ಸುತ್ತೆ.
ಹೌದು, ಖಂಡಿತವಾಗಿಯೂ. ಆದರೆ ನೀವು ನನ್ನನ್ನು ಒಂದು ಗಂಟೆ ಕಾಯಿಸಿದ್ದಿದ್ರಿ.
ನಿಮ್ಮಂಥ ಹುಡುಗಿನ ಕಾಯಿಸೋದು ನನಗಿಷ್ಟವಿಲ್ಲ. ನಾನ್ ಬಂದಿದ್ದೇನೆ. ಮಾತುಕತೆ ಮುಂದುವರ್ಸೋಣ.
ನೀವು ಈ ಕೆಲಸಕ್ಕೆ ತುಂಬಾ ಉತ್ಸುಕನಂತೆ ಕಾಣ್ತೀರಾ.
ಇಂಥ ದೊಡ್ಡ ಕಂಪನಿಯಲ್ಲಿ ಓಪನ್ ಆಗಿ ಫ್ಲರ್ಟ್ ಮಾಡೋ ಹುಡುಗಿ ಕಂಡು ದೇವ್ ಸ್ವಲ್ಪ ಶಾಕ್ ಆದ.
ಖಂಡಿತವಾಗಿಯೂ ನಿಮ್ಮಂಥ ಸುಂದರ ಹುಡುಗಿಯ ಸಮಯ ವ್ಯರ್ಥವಾಗಬಾರದು. ನಾನ್ ನೋಡಿಕೊಳ್ತೀನಿ.
ಇದನ್ನು ಕೇಳಿ ರಾಧಿಕಾ ಸ್ವಲ್ಪ ನಕ್ಕಳು. ತನ್ನ ಡೆಸ್ಕ್ ಕಡೆ ಹೋದಳು.
ನಿಮ್ಮ ಫೈಲ್ ಓದ್ತಾ ಇದ್ದೆ.
ಎಲ್ಲ ಓಕೆ ಅಲ್ವಾ?
ನೀವು ಬಹಳ ದೊಡ್ಡ ಮತ್ತು ಅಸಾಧ್ಯ ಮಿಷನ್ಗಳನ್ನು ಯಶಸ್ವಿಯಾಗಿ ಹ್ಯಾಂಡಲ್ ಮಾಡಿದ್ದೀರಾ. ಇಂಪ್ರೆಸಿವ್. ಆದ್ರೆ ಒಂದ್ ವಿಷಯ ಅರ್ಥವಾಗ್ಲಿಲ್ಲ. ಡಾಕ್ಯುಮೆಂಟ್ಸ್ಗಳಲ್ಲಿ ನಿಮ್ ಹೆಸರು ದೇವೇಂದ್ರ ಮೀರಾ ಅಂತ ಇದೆ. ಯಾಕೆ? ಸಾಮಾನ್ಯವಾಗಿ ಜನರು ತಮ್ಮ ಅಪ್ಪನ ಹೆಸರನ್ನು ಅಥವಾ ಸರ್ನೇಮ್ ಇಟ್ಕೋತಾರೆ.
ನಿಜ ಹೇಳಬೇಕಂದ್ರೆ ಡ್ಯೂ ಬಗ್ಗೆ ಎಲ್ಲವೂ ಸ್ಪೆಷಲ್ ಮತ್ತು ನಿಮಗೆ ನನ್ನ ಮೇಲೆ ಸ್ವಲ್ಪ ಕ್ರಶ್ ಆದ ಹಾಗೆ ಕಾಣ್ತಾ ಇದೆ.
ನೀವು ಸ್ಪೆಷಲ್ ಅಂದ್ರೆ ಇಷ್ಟಪಡೋದು ಸಹಜವೇ.
ನಿಜವಾಗಿಯೂ? ನನ್ನ ಹೆಸರನ್ನು ಬಿಟ್ಟು ಬೇರೆ ಪ್ರಶ್ನೆ ಇದ್ರೆ ಕೇಳಿ.
ಜಾಗೃತೆಯಾಗಿ ಡೇವ್ ಅವರೇ. ನಿಮ್ಮ ಕ್ಲೈಂಟ್ನ ಸೆಕ್ರೆಟರಿಯೊಂದಿಗೆ ಫ್ಲರ್ಟ್ ಮಾಡೋದು ದುಬಾರಿಯಾಗಬಹುದು.
ನೀವು ನನ್ನ ಫೈಲ್ ನೋಡಿದ್ರಲ್ಲ, ಡೇವ್ಗೆ ಈಸಿ ಕೆಲಸ ಇಷ್ಟವಿಲ್ಲ ಅಂತ.
ನಾನು ನಿಮ್ಮ ಫೈಲ್ ನೋಡಿದ್ದೆ. ಈಗ ನೀವು ಈ ವರ್ಕ್ ಫೈಲ್ ನೋಡಿ.
ಅಂತ ಹೇಳಿ ರಾಧಿಕಾ ನಗುತ್ತಾ ಒಂದು ಫೈಲ್ ದೇವ್ ಮುಂದಿಟ್ಟಳು.
ಇದರಲ್ಲಿ ಎಲ್ಲ ಡೀಟೇಲ್ಸ್ ಇವೆ. ನಂದಿತಾ ಫೋಟೋ ಮತ್ತು ನಿಮ್ಮ ಅಡ್ಮಿಷನ್ ಲೆಟರ್ ಕೂಡ. ಚೆನ್ನಾಗಿ ಓದಿ.
ಸರಿ, ನಾನು ಹೋಗುತ್ತೀನಿ. ಆದರೆ ಗಮನದಲ್ಲಿಟ್ಟುಕೊಳ್ಳಿ, ನನ್ನ ಹಣ ಟೈಮ್ಗೆ ನನ್ನ ಖಾತೆಗೆ ಕ್ರೆಡಿಟ್ ಆಗಬೇಕು. ಮರುದಿನ
ಅಡ್ಮಿಷನ್ ಲೆಟರ್ ಜೊತೆಗೆ ದೇವ್ ಮಾದರಿ ವಿದ್ಯಾರ್ಥಿಯಂತೆ ಸೈಕಲ್ ಮೇಲೆ ಪ್ರಸಿದ್ಧ ಮಹಾದೇವಿ ಕಾಲೇಜಿಗೆ ತಲುಪಿದ.
ದಯವಿಟ್ಟು ಹೇಳ್ತೀರಾ ಇದು ಎಲ್ಲಿದೆ ಅಂತ?
ಅಣ್ಣ, ನೀವು ಹೊಸಬ್ರಂತೆ ಕಾಣ್ತೀರಾ. ಈ ಕಾಲೇಜ್ನಲ್ಲಿ ಬದುಕ್ಬೇಕಾದ್ರೆ ಜಾಗೃತಿಯಾಗಿರಿ. ಅಂದ್ರೆ ಕೇಳಿ, ನನ್ನ ಮಾತು ಕೇಳಿ, ಇಲ್ಲಿಂದ ಹೊರಟೋಗಿ. ಈ ಕಾಲೇಜು ನಿಮ್ಮಂಥ ಬಡವರಿಗಲ್ಲ.
ದೇವ್ ಶಾಂತವಾಗಿ ಒಳಗೆ ಹೋದ. ಅವನು ನಿರೀಕ್ಷಿಸಿದಂತೆಯೇ ಎಲ್ಲವೂ ಇತ್ತು. ಕಾಲೇಜಿನಲ್ಲಿ ಶಿಸ್ತೇ ಇರಲಿಲ್ಲ. ಸ್ವಲ್ಪ ಮುಂದೆ ಹೋಗಿ ದೇವ್ ಒಂದು ಗುಂಪಿಗೆ ಕೇಳಿದ.
BA first year class ಎಲ್ಲಿ ಅಂತ ಹೇಳ್ತೀರಾ?
ಒಂದು ನಿಮಿಷ, ನೀನಿಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡಕ್ ಬಂದಿದೀಯಾ? ಕ್ಲಾಸ್ ಗೊತ್ತಾದ್ರಿಂದ ನಿನಗೆ ಏನು ಲಾಭ?
ಬಾಯಿಗೆ ಬಂದ ಹಾಗೆ ಏಕೆ ಮಾತಾಡ್ತಾ ಇದೀಯಾ? ನಾನು ಕೇಳಿದೆ ಕ್ಲಾಸ್ ಎಲ್ಲಿದೆ ಅಂತ. ಗೊತ್ತಿದ್ರೆ ಹೇಳಿ, ಇಲ್ಲ ಬಿಡಿ, ಬೇರೆ ಯಾರಾದರೂ ಕೇಳ್ತೀನಿ.
ದೇವ್ ಹಿಂತಿರುಗುವಾಗ ಆ ಹುಡುಗ ಅವನ ಕಾಲರ್ ಹಿಡಿದ. ಓಯ್ ಕೇಳು, ನಿನ್ನಂಥ ಬಡವನಿಗೆ ಅಡ್ಮಿಷನ್ ಕೊಟ್ಟಿದ್ಯಾರು? ಓಯ್ ಬಿಡು ಬಿಡು ಬಿಡು.
ಸಾರಿ, ನಿನ್ಗೇನಾದರೂ ತೊಂದರೆ ಆಯ್ತಾ? ನನ್ನ ಟೀ ಶರ್ಟ್ ಹಾಳಾಗೋಗ್ತಾ ಇತ್ತು. ನೀವು ಎಲ್ಲರೂ ಶ್ರೀಮಂತರ ಮಕ್ಕಳು, ಆದ್ರೆ ನಾನು ನನ್ನ ಕೆಲಸ ನಾನೇ ಮಾಡ್ಕೋಬೇಕು. ಬಟ್ಟೆ ತೊಳೆಯೋದು, ಇಸ್ತ್ರಿ ಮಾಡೋದು. ನಾನು ಮಿಸ್ ಆಗಿ ಟಚ್ ಮಾಡಿದೆ, ನನ್ನ ತಪ್ಪಾಯ್ತಾ? ಸಾರಿ.
ನಿನಗ್ ಗೊತ್ತಿಲ್ಲ ಅನ್ಸುತ್ತೆ ನನ್ನಪ್ಪ ಯಾರು ಅಂತ.
ಅದು ಸರಿ, ನನಗೆ ನಿನ್ನಪ್ಪ ಯಾರು ಅಂತ ಗೊತ್ತಿಲ್ಲ. ಆದರೆ ಇಷ್ಟು ಮಾತ್ರ ಗೊತ್ತಿದೆ, ನಿನ್ನಂಥವನಿಗೆ ಜನ್ಮ ಕೊಟ್ಟೆ ಅಂತ ನಿಮ್ಮಪ್ಪ ಪಶ್ಚಾತ್ತಾಪ ಪಡ್ತಾ ಇರ್ತಾರೆ.
ಒಳಗೆ ಕ್ಲಾಸ್ ಕ್ಲಾಸ್ ಥರ ಇರಲಿಲ್ಲ. ಅರ್ಧಕ್ಕೆ ಅರ್ಧ ಬೆಂಚ್ಗಳು ಖಾಲಿ. ಮಿಕ್ಕಿದ ವಿದ್ಯಾರ್ಥಿಗಳು ಗಾರ್ಡನ್ನಲ್ಲಿರೋ ಥರ ಕೂತಿದ್ರು. ಶುಭೋದಯ ಮಕ್ಕಳೇ.
ಪ್ರಿನ್ಸಿಪಲ್ ಶಾಲಿವಾಹನ ಮಾತಾಡುತ್ತಿದ್ದಂತೆ ಎಲ್ಲರೂ ಆಶ್ಚರ್ಯಪಟ್ಟರು. ಏಕೆಂದರೆ ಅವರು ಶುದ್ಧ ಕನ್ನಡ ಭಾಷೆಯಲ್ಲಿ ಮಾತನಾಡುತ್ತಿದ್ದರು. ನೀವು ಯೋಚನೆ ಮಾಡುತ್ತಿದ್ದೀರಾ, ನಾನು ಇಲ್ಲಿ ಯಾಕೆ ಬಂದೆ ಅಂತ. ನಾನು ನಿಮಗೆ ಒಬ್ಬ ವಿಶೇಷ ವಿದ್ಯಾರ್ಥಿಯನ್ನು ಪರಿಚಯಿಸಬೇಕು. ನಮ್ಮ ಹೊಸ ವಿದ್ಯಾರ್ಥಿ ದೇವ್. ಬಾ ಮಗು, ಬಾ ಬಾ. ನೀನು ಎಲ್ಲಿ ಕುಳಿತುಕೊಳ್ಳುತ್ತೀಯಾ? ಎಲ್ಲಿ ಎಲ್ಲಿ? ನಂದಿತಾ, ಹೋಗು ಹೋಗು ಹೋಗು, ನಂದಿತಾ ಜೊತೆಗೆ ಕುಳಿತುಕೋ. ನಂದಿತಾ ಹೆಸರನ್ನು ಕೇಳಿದ ತಕ್ಷಣ ಅವಳ ಮುಖ ಬಿಳುಪಾಗಿ ಹೋಯಿತು. ಹೆಚ್ಚು ಕಲಿಯಿರಿ ಮಕ್ಕಳೇ.
ಶುಭೋದಯ ಮಿಸ್ ಭೂಪತಿ.
ಒಂದು ನಿಮಿಷ. ಪ್ರಿನ್ಸಿಪಾಲ್ ಶಾಲಿವಾಹನ ನನ್ನ ಹೆಸರು ಮಾತ್ರ ಹೇಳಿದ್ರು. ನಿನ್ಗೆ ನನ್ನ ಸರ್ನೇಮ್ ಹೇಗ್ ಗೊತ್ತಾಯ್ತು?
ಸರ್ನೇಮ್ ಅಸಲಿಗೆ ಮಿಸ್ ಭೂಪತಿ ಹೆಸರು ಸರ್ನೇಮ್ ಲೆಕ್ಚರರ್ ಆಗಿದ್ರಿಂದ
ನನ್ನನ್ನು ಕ್ಷಮಿಸಿ.
ಕ್ಲಾಸ್ ಮುಗಿದ ಕೂಡಲೇ ದೇವೇಂದ್ರ ಮತ್ತೆ ನಂದಿತಾ ಜೊತೆ ಮಾತಾಡಲು ಪ್ರಯತ್ನಿಸಿದ. ಆದ್ರೆ ಆಗ ಹಿಂದಿನಿಂದ ಒಂದು ಧ್ವನಿ ಬಂತು. ಓಯ್, ನೀನೇ ತಾನೇ ಆ ಹುಡುಗ? ನಾನ್ ನಿನ್ನ ಬಗ್ಗೆ ಕೇಳಿದ್ದೆ. ಹಾಯ್, ನನ್ನ ಹೆಸರು ತನ್ಮಯ್, ಟೋನಿ ಅಂತ ಕರಿ.
ಓ ಹಾಯ್ ಟೋನಿ, ಏನ್ ಸಮಾಚಾರ?
ಬಾ ಟೋನಿ, ಹೋಗೋಣ.
ಹಾಯ್, ನಮಸ್ಕಾರ. ಕ್ಲಾಸ್ ಮುಗೀತು, ಹ್ಯಾಂಡ್ಶೇಕ್ ಕೊಡಬಹುದಾ?
ಇವನೇ ಅಲ್ವಾ ಎಲ್ಲರ ಮೇಲೆ ಕೈ ಮಾಡಿ ಹೀರೋ ಅಂತ ಕಾಲೇಜಲ್ಲಿ ಫೇಮಸ್ ಆಗಿರೋದು?
ಕ್ಷಮಿಸಿ ಮಿಸ್ ಭೂಪತಿ, ಆದರೆ ನೀವು ಹೇಳಿದ ಹಾಗೆ ರೌಡಿ ಅಲ್ಲ ಅದು, ಸೆಲ್ಫ್ ಡಿಫೆನ್ಸ್. ಹಾಗೂ ಅಲ್ಲಿ ಆ ಹುಡುಗರೇ ರ್ಯಾಗಿಂಗ್ ಮಾಡ್ತಿದ್ರು. ನಿಮ್ಮ ಪ್ರಕಾರ ನಾನಲ್ಲಿ ಸುಮ್ಮನೆ ಇರ್ಬೇಕಿತ್ತಾ?
ಹಾಗೆಲ್ಲ ಮಾಡೋ ಬದಲು ನೀನ್ ಕಂಪ್ಲೇಂಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು.
ನಂದಿತಾ ಇಂಥ ಮಾತು ಹೇಳಿದ್ದನ್ನು ಕೇಳಿ ದೇವೇಂದ್ರ ನಕ್ಕ. ಆದರೆ ಅವನ ಅರ್ಥವಿಲ್ಲದ ನಗು ನೋಡಿದ ನಂದಿತಾ ಕೋಪಗೊಂಡಳು. ಅವಳು ನಡೀತಾ ಹೋದಳು. ಟೋನಿ ಕೂಡ ಅವಳ ಹಿಂದೆ ಹೋದ. ಕ್ಯಾಂಟೀನ್ನಲ್ಲಿ ಟೋನಿ ಮತ್ತು ನಂದಿತಾ ಒಂದು ಟೇಬಲ್ ಬಳಿ ಕುಳಿತಿದ್ದರು.
ಟೋನಿ ಮಗ, ಸಾರಿಯಾ ಅಂದರು ಹೇಳು, ಅವನ ತಪ್ಪೇ ಇಲ್ಲದಿರೋದು ಗೊತ್ತಿದ್ದರೂ ನೀನು ಅವನ ಮೇಲೆ ಅಷ್ಟು ಕೋಪ ಏಕೆ ಮಾಡಿಕೊಂಡೆ?
ಏನೇ ಇರ್ಲಿ, ಯಾರನ್ನಾದ್ರೂ ಹೊಡೆದು ಸರಿಯಲ್ಲ. ಮತ್ತು ನೀನ್ ಕೇಳಲಿಲ್ವಾ, "Violence is not the answer" ಅಂತ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಹೇಳಿದ್ದಾರೆ.
ಯಾರಿವ್ರು? ಲಂಡನ್ನಲ್ಲಿ ನಿನ್ನ ಅಂಕಲ್ ಇದ್ದಾರಾ?
ಈ ಸಮೋಸಾದ ಕಡೆ ಗಮನ ಕೊಡು ಬದ್ಲು ಪುಸ್ತಕಗಳತ್ತ ಸ್ವಲ್ಪ ಗಮನ ಕೊಟ್ಟಿದ್ರೆ ನಿನ್ಗೆ ಗೊತ್ತಾಗ್ತಿತ್ತು.
ಆ ಕ್ಷಣಕ್ಕೆ ನಂದಿತಾ ಯಾರನ್ನೋ ಹುಡುಕುತ್ತಿದ್ದಳು. ಅದಕ್ಕೆ ಇದರ ಬಗ್ಗೆ ಹೆಚ್ಚು ಗಮನ ಕೊಡಲಿಲ್ಲ.
ಯಾರನ್ನ ಹುಡುಕ್ತಿದೀಯಾ?
ರೀನಾಗಾಗಿ. ಇವತ್ತು ಕಾಲೇಜಿಗೆ ಬಂದೇ ಇಲ್ಲ. ಅವಳ ಬಳಿ ನನ್ನ ನೋಟ್ಸ್ ಇವೆ, ಇವತ್ತು ಕೊಡ್ತೀನಿ ಅಂದಿದ್ಲು. ಆದ್ರೆ ಇವಳು ಎಲ್ಲಿಗೆ ಹೋದ್ಲೋ ಗೊತ್ತಿಲ್ಲ.
ಹೌದಾ? ನಾಳೆ ಅವಳ ಹಾಸ್ಟೆಲ್ ರೂಮಿನಿಂದ ತೆಗೆದುಕೊಳ್ಬಹುದಲ್ವಾ? ಏನಿಷ್ಟು ಯೋಚನೆ ಏಕೆ ಮಾಡ್ತೀಯಾ?
ಹಾಗಿದ್ರೆ ಕೇಳು, ದೇವ್ನಿಂದ ನೀನ್ ಇಷ್ಟು ಇಂಪ್ರೆಸ್ ಆಗ್ಬೇಕಾಗಿಲ್ಲ. ಅಂತಹ ರೌಡಿಯಿಂದ ಎಷ್ಟು ದೂರ ಇರ್ತೀಯೋ ಅಷ್ಟೇ ಒಳ್ಳೇದು.
ಹಾಯ್ ಮಿಸ್ ಭೂಪತಿ, ನನ್ನ ಮಿಸ್ ಮಾಡ್ಕೋತಾ ಇರೋ ಹಾಗೆ ಕಾಣ್ತಾ ಇದೆ.
ನಿನ್ನಂತಹ ರಾಕ್ಷಸನನ್ನು ನಾನೇಕೆ ಮಿಸ್ ಮಾಡ್ಕೊಳ್ಳಿ? ನಂಗೇನು ಹುಚ್ಚು ನಾಯಿ ಕಚ್ಚಿದ್ಯಾ?
ಹೋ, ಇದಾ ವಿಷಯ. ನೀನ್ ನನ್ನಂಥ ರಾಕ್ಷಸನನ್ನು ನೆನಪಿಸಿಕೊಳ್ಳೋ ಅಗತ್ಯವಿಲ್ಲ, ಏಕೆಂದ್ರೆ ನೀನು ಏಂಜೆಲ್.
ನಂದಿತಾ, ನಂದಿತಾ, ಬೇಗ ಬಾ. ರಾಕಿ ಮತ್ತು ಅವನ್ ಗ್ಯಾಂಗ್ ಪ್ರಿಯಾ ಮತ್ತು ನಿಶಾಂತ್ಗೆ ಕಿರುಕುಳ ಕೊಡ್ತಿದ್ದಾರೆ.
ಏನು? ಈ ರಾಕಿ ತನ್ನ ಆಟವನ್ನ ನಿಲ್ಲಿಸಲ್ಲ. ಬಾ ಟೋನಿ.
ನೀನು ಬರೋದಿಲ್ಲವಾ? ಇಲ್ಲ, ಬರಲ್ಲ. ನನಗೆ ಈ ಎಲ್ಲ ಗಲಾಟೆಗಳಲ್ಲಿ ಆಸಕ್ತಿ ಇಲ್ಲ.
ಅವನು ಸಾಹಸ ಮಾಡೋ ಹೀರೋ ಆಗ್ತಾನೆ, ಸಹಾಯ ಮಾಡೋನಲ್ಲ.
ದೇವೇಂದ್ರ ರಾಕಿ ಕಾಲೇಜಿನ ರೌಡಿ. ಅವನು ಏನ್ ಬೇಕಾದ್ರೂ ಮಾಡ್ತಾನೆ. ಅವನಪ್ಪನ್ ರೇಂಜ್ಗೆ ಯಾರೂ ಏನು ಮಾಡಕ್ಕೆ ಸಾಧ್ಯವಿಲ್ಲ.
ಆ ಹುಡುಗಿಯ ಚೀರಾಟ ಎಲ್ಲರನ್ನೂ ಬೆರಗುಗೊಳಿಸಿತು. ಆದರೆ ದೇವ್ ಹೆಚ್ಚು ಶಾಕ್ ಆದ. ಕ್ಷಣ ಬೇಡದೆ ಅವನು ಚೀರಾಟ ಬಂದ ದಿಕ್ಕಿಗೆ ಓಡಿದ.
ಹೇ ರಾಕಿ, ನಿನಗೆ ಎಷ್ಟು ಧೈರ್ಯ! ಎಲ್ಲರನ್ನೂ ಹಾಗೆ ತಳ್ಳಬಾರದು.
ರಾಕಿ ಮತ್ತು ಅವನ ಸ್ನೇಹಿತರು ನಿಶಾಂತ್ ಮತ್ತು ಪ್ರಿಯಾ ಅವರನ್ನು ಸುತ್ತುವರೆದು ನಿಂತಿದ್ದರು. ನಂದಿತಾ ಪ್ರಿಯಾಳನ್ನು ಹಿಡಿದಿದ್ದಳು.
ನೀನು ಮಧ್ಯ ಬರೋದು ಬೇಡ, ಪಕ್ಕದಲ್ಲೇ ನಿಲ್ಲು. ನನ್ನ ಸ್ನೇಹಿತರು ಇವರಿಬ್ಬರ ನಡುವೆ ಏನ್ ನಡೀತಿದೆ ಅಂತ ಬೆಟ್ಟಾಕಿದ್ರು. ಅದನ್ನ ಪ್ರೂವ್ ಮಾಡೋದಿಕ್ಕೆ. ರಾಕಿ ನಿಶಾಂತ್ನ ಮುಖವನ್ನ ಪ್ರಿಯಾ ಕಡೆ ತರುವ ಮುನ್ನ,
ನಿನ್ನ ಈ ಕಿರುಕುಳದ ಆಟದ ಕಾರಣ ನಿನ್ನನ್ನು ಕಾಲೇಜ್ನಿಂದ ರೆಸ್ಟ್ರಿಕ್ಟ್ ಮಾಡಬಹುದು.
ಇದು ಜಾಸ್ತಿ ಆಯ್ತು ಡಿಯರ್. ರಾಕಿ ಕೆಟ್ಟ ದೃಷ್ಟಿಯಿಂದ ತುಟಿಗಳನ್ನು ಕಚ್ಚಿಕೊಂಡು ನಂದಿತ ಕಡೆ ಸಾಗಿದ. ದೇವೇಂದ್ರ ಏನಾದರೂ ಹೇಳು ಮೊದಲು ರಾಕಿ ಸ್ನೇಹಿತರು ಅವನ ಮೇಲೆ ದಾಳಿ ಮಾಡಿದರು. ಆದರೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ಕಣ್ಣಿಗೆ ಬಿದ್ದಿದ್ದು ದೇವ್ ಅವರನ್ನೆಲ್ಲ ಒಬ್ಬನೇ ಹೊಡೆದನು. ನನ್ ಜೊತೆ ಜಗಳ ಮಾಡಿದ್ರೆ ಅದರ ಬೆಲೆ ಕೊಟ್ಟಿ ತೀರುತ್ತೀಯ. ಅವನು ಸ್ನೇಹಿತರ ಜೊತೆ ಹೋದ.
ನೀನೊಬ್ಬ ಈಡಿಯಟ್, ಅವರನ್ನು ಅಷ್ಟು ಹೊಡಿಬೇಕಿತ್ತಾ? ನಿನಗೆ ಗೊತ್ತಾ ರಾಕಿ ಅಪ್ಪ ಯಾರು ಅಂತ?
ಅಯ್ಯೋ ದೇವ್ರೇ!
ಏನಯ್ಯ ದೇವ್ ನೀನು, ಯಪ್ಪ!
ಇವನು ಒಬ್ಬನೇ ಹೀರೋ ತರ ಮಧ್ಯ ಹೋದ ಅಲ್ವಾ? ಅವನೇ ಎಲ್ಲ ನೋಡ್ಕೋತಾನೆ. ಬಾ ಟೋನಿ.
ಏನಪ್ಪ, ನಾನು ಏನು ಮಾಡಿದೆ? ಯಾರು ಆ ರಾಕೀನಾ ಗೊತ್ತು ಮಾಡ್ಕೊಳ್ಬೇಕು. ಅಷ್ಟೊತ್ತಿಗೆ ಡೇವ್ಗೆ ಫೋನ್ ಬರುತ್ತದೆ. ಗೇಟ್ ಕಡೆ ನಡೆದುಕೊಂಡು ಫೋನಿನಧಿ ಮಾತಾಡ್ತಾ ಹೋಗ್ತಾ ಇರ್ತಾನೆ. ಹೌದು, ನಾನು ನಂದಿತಾ ಭೂಪತಿಯನ್ನು ಭೇಟಿಯಾಗಿದ್ದೇನೆ. ಚಿಂತೆ ಬೇಡ, ಎಲ್ಲ ಪ್ಲಾನ್ ಪ್ರಕಾರವೇ ನಡೆಯಲಿದೆ. ನೀನು ಕೊಟ್ಟ ಮಾತನ್ನು ಮರೆತಬೇಡ. ಓಕೆ. ಕಾಲೇಜಿನಿಂದ ಹೊರಬರುವ ಸಮಯದಲ್ಲಿ ದೇವ್ ಒಂದು ವ್ಯಾನ್ ಅನ್ನು ನೋಡಿದ. ಅದು ಅಲ್ಲಿಗೆ ಇತ್ತೀಚೆಗೆ ಹೆಚ್ಚು ಬರುತ್ತಿತ್ತು. ಅವನಿಗೆ ಏನೋ ಅನುಮಾನವಾಯಿತು. ಅವನು ಶಾಂತಿಯಿಂದ ಹೊರ ಹೋಗ್ತಿದ್ದಾಗ ಸ್ವಲ್ಪ ಹೊತ್ತಿಗೆ ದೇವೇಂದ್ರನನ್ನ ಯಾರೋ ರೂಮ್ಗೆ ಕರೆದುಕೊಂಡು ಹೋದರು. ಅವನ ಮಾತುಗಳನ್ನು ಯಾರೂ ಗಮನಿಸಲಿಲ್ಲ.
ಈತನಿಗೆ ಪಕ್ಕಾ ಶಿಕ್ಷೆ ಕೊಡ್ತೀವಿ. ಮೊದಲು ಇವನ ಮುಖವನ್ನ ನೋಡೋಣ. ಮಾಸ್ಕ್ ತೆಗಿ.
ದೇವೇಂದ್ರನನ್ನ ನೋಡಿ ಆ ವ್ಯಕ್ತಿಗೂ ಶಾಕ್ ಆಯಿತು. ಮರುಕ್ಷಣದಲ್ಲಿ ಆತನು ಮಂಡಿಯೂರಿ ಕೂತ. ದೇವೇಂದ್ರಣ್ಣ, ಕ್ಷಮಿಸಿ, ನನ್ನ ಕಡೆಯವರು ತಪ್ಪು ಮಾಡಿದ್ದಾರಾ? ಅವನ ಕೈ ಬಿಡಿ, ಬಿಡಿ. ದೇವೇಂದ್ರಣ್ಣ, ನನ್ನ ಮಗನಿಂದ ಏನಾದರೂ ತಪ್ಪಾಗಿರಬಹುದು. ನೀವು ಮಾಡಿದ್ದು ಸರಿ, ಅವನೊಬ್ಬ ವೇಸ್ಟ್ ಬಾಡಿ, ಅವನನ್ನು ಕ್ಷಮಿಸಿ.
ಹಾಗಾದ್ರೆ ನಿಮ್ಮ ಮಗನಿಗೆ ಸರಿಯಾಗಿ ಅರ್ಥ ಮಾಡಿಸಿ. ಇಲ್ಲವಾದ್ರೆ ನನಗೆ ಗೊತ್ತು, ನಾನೇನಾದ್ರೂ ಗಂಭೀರವಾಗಿ ತಗೊಂಡ್ರೆ ನೀವು ಮತ್ತು ನಿಮ್ಮ ಮಗ ತಲೆ ಇಟ್ಕೊಂಡು ನಡೆಯಕ್ಕೂ ಆಗಲ್ಲ. ಹೌದು, ಇನ್ನು ಹೋಗ್ಬೋದಾ ನಾನು? ಓ, ದಯವಿಟ್ಟು ಕೋಟ್ ತಗೊಳ್ಳಿ ಹಾಗಿದ್ರೆ. ನನ್ನ ಸಮಯವನ್ನು ನಷ್ಟ ಮಾಡಿದ್ದಕ್ಕೆ ನೀವು ಪರಿಹಾರ ಕೊಡಬೇಕು. ಮತ್ತು ನೀವು ಅತಿಥಿಗೆ ಇಷ್ಟೊಂದು ಆತಿಥ್ಯ ತೋರಿಸಿದ್ದೀರಿ, ಖಾಲಿ ಕೈಲಿ ಕಳಿಸೋದು ಒಳ್ಳೇದು ಅಲ್ಲ ಅಲ್ವಾ? ಎಲ್ಲಿ ಕಾರ್ಕಿ ಕೊಡಿ ಬೇಗ. ಹೌದು ಹೌದು, ಚೆನ್ನಾಗಿದೆ, ಕೊಡಿ ಬೇಗ.
PA ಕೈ ನಡುಗುತ್ತಿತ್ತು. ಕಾರಿನ ಕೀಗಳನ್ನು ದೇವಗೆ ಕೊಟ್ಟ.
ಸರಿ ಹಾಗಿದ್ರೆ, take care, bye bye.
Sir, ಅವನ್ ಯಾರು? ನೀವ್ಯಾಕೆ ಕ್ಷಮೆ ಕೇಳ್ತಿದ್ದೀರಿ? ಅವನ ಬಗ್ಗೆ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೇನೆ ಒಳ್ಳೇದು. ಏನೇ ಆಗ್ಲಿ, ಅವನಿಗೆ ಶತ್ರು ಆಗೋದ್ರಿಂದ ಮಾತ್ರ ತಪ್ಪಿಸ್ಕೊಳ್ಳಿ. ದೇವೇಂದ್ರ ತನ್ನ ಶತ್ರುಗಳನ್ನು ಸುಮ್ಮನೆ ಬಿಡಲ್ಲ. ಅವರು ಬದುಕಿರುವಾಗ್ಲೇ ಸಾವು ಬರಬಾರ್ದು ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ಮರುದಿನ ನಂದಿತಾ ಕಾಲೇಜಿಗೆ ಬಂದ ಕೂಡಲೇ ಆಕೆ ಮೊದಲಿಗೆ ಅಡ್ಮಿನ್ ಕಚೇರಿಗೆ ಹೋಗಿ ರೀನಾ ಬಗ್ಗೆ ವಿಚಾರಿಸಿದಳು. ಆದರೆ ರೀನಾಳ ಬಗ್ಗೆ ಏನೂ ತಿಳಿಲಿಲ್ಲ. ಇವಳು ಎಲ್ಲಿ ಹೋದ್ಲೋ ಗೊತ್ತಾಗ್ಲಿಲ್ಲ. ದೇವೇಂದ್ರ ಕ್ಲಾಸ್ ರೂಮ್ ಕಡೆ ನಡೆದು ಬರುತ್ತಿದ್ದ. ನಿನ್ನೆ ಏನಾಯಿತು ಎಂಬ ಕಾರಣಕ್ಕೆ ಬಹುತೇಕ ವಿದ್ಯಾರ್ಥಿಗಳು ಅವನನ್ನು ಗುರುತಿಸಿದರು. ಆದರೆ ಹುಡುಗರು ಅವನ ಬಳಿಗೆ ಹೋಗಲು ಭಯಪಡುತ್ತಿದ್ದರು. ಹುಡುಗಿಯರು ಅವನ ಹೀರೋಗಿರಿ ನೋಡಿ ಇಂಪ್ರೆಸ್ ಆಗಿದ್ದರು. ನಂದಿತಾ ತನ್ನ ಕ್ಲಾಸ್ಮೇಟ್ ಟೋನಿಯ ಮುಂದೆ ಕುಳಿತುಕೊಂಡು ತನ್ನ ಫೋನ್ನಲ್ಲಿ ಆ ಹುಡುಗಿಯ ವಿಡಿಯೋ ನೋಡುತ್ತಿದ್ದಳು.
ನೋಡು ಈ ಕಾಲದ ಲವ್ ಸ್ಟೋರಿ. ಲವ್ ಹುಟ್ಟುತ್ತೆ, ಲವ್ ಸಾಯುತ್ತೆ. ಈ ಇಬ್ಬರು ರಾಕಿ ಮತ್ತು ಅವನು ಒಂದೇ ತರ. ಒಂದು ಮುಘಲ್ ಸಾಮ್ರಾಜ್ಯ, ಇನ್ನೊಂದು ಈಸ್ಟ್ ಇಂಡಿಯಾ ಕಂಪನಿ.
ಹೇಗಿದ್ದೀರಿ ನೀವಿಬ್ರು? ನನ್ನ ಬಗ್ಗೆ ಮಾತಾಡ್ತೀರಾ ಅಂದ್ರೆ ನನಗೆ ಈ ಕನ್ವರ್ಸೇಷನಲ್ಲಿ ಸೇರೋ ಹಕ್ಕಿದೆ ತಾನೆ? ಹೋಗ್ಲಿ, ಮಾತನಾಡೋಣ.
ಮೊದಲು ದಿನ ನೀನು ನನ್ನ ಪಕ್ಕದಲ್ಲಿ ಕೂತೆ ಅಂತ ಪ್ರತಿದಿನ ನನ್ನ ಪಕ್ಕ ಕೂರ್ಬಹುದು ಅಂದುಕೊಳ್ಳಲಬೇಡ.
ಆದ್ರೆ ರಾಜ್ಕುಮಾರಿ, ನಾನು ನಿನ್ನ ಅನುಮತಿ ಕೇಳಬೇಕು ಅಂತ ನನಗೆ ಗೊತ್ತಿರಲಿಲ್ಲ.
ಇದು ಕಾಲೇಜಿನ ಬೆಂಚ್, ನಿನ್ನ ಮನೆ ಸೋಫಾ ಅಲ್ಲ ತಾನೆ? ನಾನು ಅನುಮತಿ ಕೇಳಬೇಕಂತೆ. ಹೌದು. ಏನ್ ಮಾತಾಡ್ತಾ ಇದ್ರಿ ನನ್ನ ಬಗ್ಗೆ? ಓ, ಅರ್ಥ ಆಯ್ತು. ಟೂನಿ ಸಹಾಯದಿಂದ ನನ್ನ ಫ್ರೆಂಡ್ ಆಡಕ್ ಟ್ರೈ ಮಾಡ್ತಾ ಇದೀಯಾ? Thanks ಹೇಳಿದ್ರೆ ಸಾಕು.
Thanks, thank you.
ಯಾ, ಏನ್ ಹೇಳಿದ್ದೀನಿ ನೀ?
ಯಾವುದಕ್ಕೆ ಅಂತ ಹೇಳಿ? ಓ ಹೌದು, ನಿನ್ನೆ ಹೀರೋ ಆಗಿ ನನ್ನನ್ನು ರಕ್ಷಿಸಿದಕ್ಕೆ.
ಹೌದು ಹೌದು, ನಿಜ.
ಆದರೆ ನಾನು ನಿನ್ನನ್ನು ತದ್ದಿರಿಲ್ಲ ಅಲ್ವಾ?
Cool cool.
ಕೇಳಿ ದೇವ್ ಸರ್, ನನಗೆ ಯಾರ ರಕ್ಷಣೆಯೂ ಬೇಡ, ಅರ್ಥ ಆಯ್ತಾ?
ಸರಿಯಾಗಿದೆ, ನಿಜವಾಗಿ.
ಇಲ್ಲ ಅಲ್ವಾ, ರಿಲ್ಯಾಕ್ಸ್. ದೇವ ಜೋಕ್ ಮಾಡ್ತಿದ್ದ. ಜೋಕ್ ಜೋಕ್. ಆದ್ರೆ ದೇವ, ನಿನ್ನೆ ರಾಕಿ ಜೊತೆ ಆ ರೀತಿ ಆದ್ಮೇಲೂ ನೀನ್ ಕಾಲೇಜಿಗೆ ಬಂದಿರೋದು ಸೇಫ್ ಅಲ್ಲ. ಹೌದು, ಸರಿಯಾಗಿ ಹೇಳಿದೆ.
ಟೋನಿ ಮಾತು ಮುಗಿಸದ ಮೇಲೆ ಶಾಂತಿ ಆವರಿಸಿತು. ಎಲ್ಲರೂ ಬಾಗಿಲ ಕಡೆ ನೋಡಿದ್ರು. ಅಲ್ಲ ರಾಕಿ ನಿಂತಿದ್ದ. ಅವನ ಮುಖದಲ್ಲಿ ನಿನ್ನೆ ಹೊಡೆದ ನಿಶಾನಿಗಳಿತ್ತು. ಕಣ್ಣುಗಳಲ್ಲಿ ಕೋಪ. ನೇರವಾಗಿ ದೇವ್ ಬಳಿ ಬಂದು ನಿಂತ. ನಿನ್ನೆ ಆಗಿದ್ದಕ್ಕೆ ಕ್ಷಮಿಸಿ. ಅಂತ ತಪ್ಪು ಮತ್ತೆ ಆಗೋಲ್ಲ.
ಓಹ್, ಸರಿ ಹಾಗಿದ್ರೆ. ನಿನ್ನ ತಪ್ಪು ನಿನಗೆ ಗೊತ್ತಾಯ್ತು, ಆದರೆ ನೀನು ಗೊತ್ತಿರಲಿ, ನಾನು ಇಂದು ತುಂಬಾ ಒಳ್ಳೆ ಮೂಡ್ನಲ್ಲಿದ್ದೀನಿ. ನಾನು ನಿನ್ನ ಕ್ಷಮಿಸ್ತೀನಿ, ಆದರೆ ಮುಂದಿನ ಸಲ ಎಚ್ಚರ. ಈ ಬಾರಿ ನೀನು ಕಾಲ್ನಡಿಗೆಯೇ ಬಂದು ಕ್ಷಮೆ ಕೇಳಿದೆ, ಮುಂದಿನ ಸಲ ನೀನು ಮಾತನಾಡೋಕೆ ಸಹ ಆಗಲ್ಲ. ಅರ್ಥ ಆಯ್ತಾ? ಹೋಗು. ಕೇಳು, ಈ ಕಾರಿನ ಕೀ ತೆಗೆದುಕೋ. ನಿನ್ನ ಅಪ್ಪನಿಗೆ ಹೇಳು, ದೇವ್ಗೆ ಇಷ್ಟ ಆಗಿಲ್ಲ ಅಂತ.
ರಾಕಿಗೆ ಸ್ವಲ್ಪ ಸಹ ಕೋಪ ಕಡಿಮೆ ಆಗಿರ್ಲಿಲ್ಲ. ಈಗ ರಾಕಿ ಏನು ಮಾಡ್ತಾನೆ? ದೇವ್ ಮತ್ತು ನಂದಿತಾ ಸ್ನೇಹಿತರಾಗ್ತಾರಾ? ಅವಳ ಸ್ನೇಹಿತೆ ಎಲ್ಲಿ ಕಾಣೆಯಾದಳು? ಸಂಪೂರ್ಣ ಕಥೆ ತಿಳಿಯಲು ಈಗಲೇ pocket FM app download ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.